Hi friends, welcome back to my channel. Today ನಾನು ನಿಮಗೆ ನನ್ನ ಮಗನ ಸ್ಕೂಲ್ ಆ್ಯಾನಿವಲ್ ಡೇ ಫಂಕ್ಷನ್ ಹೇಗೆಲ್ಲ ಆಯಿತು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ನನ್ನ ಸ್ಕೂಲ್ ವರ್ಕ್ ಮುಗಿಸ್ಕೊಂಡು ಮನೆಯಿಂದ ಮಕ್ಕಳನ್ನೆಲ್ಲ ಪಿಕಪ್ ಮಾಡಿ ಸ್ಕೂಲ್ಗೆ ಡ್ರಾಪ್ ಮಾಡಿದೆ. ಸ್ಟೇಜ್ ಕೂಡ ಆಲ್ರೆಡಿ ರೆಡಿ ಇತ್ತು. ನಾನು ನನ್ನ ಫ್ಯಾಮಿಲಿ ಎಲ್ಲ ಫಂಕ್ಷನ್ಗೆ ಬಂದ್ವಿ. ಆಲ್ರೆಡಿ ಪ್ರೈಸ್ ಕೂಡ ಡಿಸ್ಟ್ರಿಬ್ಯೂಟ್ ಆಗಿಬಿಟ್ಟಿತ್ತು. ಸೊ ಲೇಟಾಗಿ ಬಂದಿರೋದ್ರಿಂದ ಸೆಕ್ರೆಟರಿ ಸರ್ ಸ್ಪೀಚ್ ಸಿಕ್ತು. ತುಂಬಾ ಚೆನ್ನಾಗಿ ಮಾತಾಡ್ತಾಯಿದ್ರು. ಲೈಫಲ್ಲಿ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅಂತ ತುಂಬ ಚೆನ್ನಾಗಿ ಹೇಳಿದ್ರು. ಅದುವೇ ಎಸ್ ಎಲ್ ಸಿ ಮಕ್ಳಿಗಂತೂ ಟೈಮ್ ತುಂಬಾ ಅಮೂಲ್ಯವಾದದ್ದು. ಈ ಟೈಮ್ನ ನಾವು ಯೂಸ್ ಮಾಡ್ಕೋಬೇಕು, ಅಚೀವ್ ಮಾಡಬೇಕು, ರ್ಯಾಂಕ್ಗೆ ನಾವು ಫೋಕಸ್ ಮಾಡಬೇಕು ಅಂತ ತುಂಬಾ ಯೂಸ್ಫುಲ್ ಆಗಿರುವಂಥ ಅಮೂಲ್ಯವಾದ ಮಾತುಗಳನ್ನು ಆಡಿದ್ರು. ಅದು ನಮಗೆ ತುಂಬಾ ಖುಷಿ ಆಯಿತು. ಏನಕ್ಕಪ್ಪ ಅಂತ ಅಂದರೆ, ನಾನು ಕೂಡ ಒಂದು ಮರಿಮಲ್ಲಪ್ಪ ಸಂಸ್ಥೆಯಲ್ಲಿ ಓದಿರೋದ್ರಿಂದ ನನಗೂ ಕೂಡ ನಮ್ಮ ಸಂಸ್ಥೆ ಬಗ್ಗೆ ನಮಗೆ ಹೆಮ್ಮೆ ಇದೆ. ಮರಿಮಲ್ಲಪ್ಪ ಅನ್ನೋದು ಒಂದು ಬೃಹತ್ ಶಿಕ್ಷಣ ಸಂಸ್ಥೆ. ಅಲ್ಲಿ ತುಂಬ ವಿದ್ಯಾರ್ಥಿಗಳು, ತುಂಬ ಜನ ಒಳ್ಳೆ ಪೊಸಿಷನಲ್ಲಿ ಕೂಡ ಇರೋಕ್ಕೆ ಮರಿಮಲ್ಲಪ್ಪ ಸಂಸ್ಥೆ ತುಂಬಾ ಕಾರಣ ಆಗಿದೆ. ಇದರಿಂದ ತುಂಬಾ ಖುಷಿ ಆಗ್ತಾಯಿದೆ. ಸೊ ಯಾರೆಲ್ಲ ಮರಿಮಲ್ಲಪ್ಪ ಸ್ಟೂಡೆಂಟ್ ಆಗಿದ್ದೀರಾ ಅವರೆಲ್ಲ ನನಗೆ ಕಮೆಂಟ್ ಮಾಡಿ ಹೇಳ್ಬೋದು. ಗಣೇಶನ ಪ್ರಾರ್ಥನೆಯೊಂದಿಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಫಂಕ್ಷನ್ಗೆ ಎಷ್ಟು ಜನ ಸೇರಿದ್ರು ಅಂತ ನಾನು ನಿಮ್ಗೆ ತೋರಿಸೋಣ ಅಂದ್ಬಿಟ್ಟು ಬ್ಯಾಕಿಂದ ನಾನು ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಪಾ ಎಷ್ಟು ಚೆನ್ನಾಗಿತ್ತು ಆ ಲೈಟ್ ಅರೇಂಜ್ಮೆಂಟು. ತುಂಬಾ ಜನ ಸೇರಿದ್ರು ಫಂಕ್ಷನ್ಗೆ. ತುಂಬಾ ಅವ್ರು ನೋಡೋಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ವರ್ಕಲ್ಲಿ ನಾವು ತುಂಬಾ ಬ್ಯುಸಿ ಇರ್ತೀವಿ, ಸೇರೋದು ತುಂಬಾ ಕಡಿಮೆ. ಫ್ರೆಂಡ್ಸ್ ಕೂಡ ಸಿಕ್ಕಿ ಮಾತಾಡಿ ತುಂಬಾ ಖುಷಿ ಆಯಿತು. ಫನ್ ಫನಿಯಾಗಿ ಮಾತಾಡಿಕೊಂಡು, ಫ್ರೆಂಡ್ಸ್ ಜೊತೆ ಓಡಾಡಿಕೊಂಡು, ಮಕ್ಳದ್ದು ಡ್ಯಾನ್ಸ್ ನೋಡಿಕೊಂಡು ನಾವು ತುಂಬಾ ಟೈಮ್ನ ಅಲ್ಲಿ ಸ್ಪೆಂಡ್ ಮಾಡಿದ್ವಿ. ಸೊ ಹ್ಯಾಪಿಯಾಗಿತ್ತು. ನಮ್ಮ ನಮ್ಮ ಮಕ್ಕಳ ಡ್ಯಾನ್ಸ್ ನೋಡ್ತಾ ನಮಗೂ ಕೂಡ ರಿಮೈಂಡ್, ನಾವು ಮಾಡ್ತಿರೋ ಡ್ಯಾನ್ಸ್ ಕೂಡ ನೆನಪಾಗ್ತಿತ್ತು. ಸೊ ಮುಂದಿನ ದಿನಗಳೇನಾದರೂ ನಮಗೂ ಪೇರೆಂಟ್ಸ್ಗೂ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡೋ ಅಂಥ ಅವಕಾಶ ಕೊಟ್ಟರೆ ಫಸ್ಟ್ ಮೊದಲಿಗೆ ನಾನೇ ಹೋಗ್ತೀನಿ. ನನಗಂತೂ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಅಂಥದ್ರಲ್ಲಿ ಮಕ್ಕಳು ನೋಡ್ತಾರಂತೂ ನಮಗಂತೂ ಇನ್ನೂ ಕೆಲವೊಂದು ನೆನಪುಗಳು ಹಾಗೆ ಬರ್ತಾಯಿತ್ತು. ತುಂಬಾ ಖುಷಿ ಆಗ್ತಿತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡ್ತಾ ಇರೋದಂತೂ. ಕೆಲವೊಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಅದನ್ನು ವೀಡಿಯೋ ನಾನು ನಿಮ್ಗೆ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋಸಲ್ಲಿ ಕೆಲವೊಂದು ನಾನು ನಿಮಗೆ ತೋರಿಸ್ತೀನಿ. ಸೊ ಇವನು ನನ್ನ ತಮ್ಮನ ಮಗ, ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅವ್ನು ತೋರಿಸ್ತಾ ಇದ್ದೀನಿ ನೋಡಿ. ಅವನು ಪಾಪ್ಕಾರ್ನ್ ತಿನ್ನೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದಾನೆ. ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಅಪ್ಪು ಸಾಂಗು, ಅದಂತೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನನಗೆ ಸಂಪೂರ್ಣ ರಾಮಾಯಣ ಚಿಕ್ಕದಾಗಿ ಮಕ್ಕಳು ನಮಗೆ ತೋರಿಸಿದ್ರು. ಮಕ್ಕಳಿಗೆ ರಾಮಾಯಣ ಮಹಾಭಾರತ ಏನು ಅಂತಲೇ ಈ ಜನ್ರೇಷನಲ್ಲಿ ಗೊತ್ತಿರಲ್ಲ. ಸೊ ರಾಮಾಯಣವನ್ನು ಸಾಂಸ್ಕೃತಿಕವಾಗಿ ತೋರಿಸಿದ್ದು ನಮಗೆ ತುಂಬಾ ಇಷ್ಟ ಆಯಿತು.
ಅದೊಂದು ವಿಭಿನ್ನವಾದ ಪ್ರಯತ್ನ. ಸೊ ರಾಮಾಯಣವನ್ನು ತೋರಿಸಿದ್ದು ಎಲ್ಲ ಮಕ್ಕಳಿಗೂ ಲವ್ you all. ತುಂಬಾ ಚೆನ್ನಾಗಿ ರಾಮಾಯಣ ಅಂದ ತಕ್ಷಣ ನಮ್ಮ ಮನಸ್ಸಲ್ಲಿ ಹಾಗೆ ಭಕ್ತಿ ಬಂದ್ಬಿಡುತ್ತೆ, ಎಲ್ಲರಿಗೂ ಹಾಗೆ ಆಗುತ್ತೆ. ಅದರಲ್ಲಿರೋ ಶಕ್ತಿ ಏನೋ ಗೊತ್ತಿಲ್ಲ, ಅದರಲ್ಲಿ ಇರೋವಂಥದ್ದು ಏನು ಪಾಸಿಟಿವ್ ಇದೆಯೋ ಅದಂತೂ ಗೊತ್ತಿಲ್ಲ. ರಾಮಾಯಣ ಮಹಾಭಾರತ ಅನ್ನೋದು ಒಂದು ಮಹಾಕಾವ್ಯಗಳು, ನಮಗೆ ಭಾರತದ ಸಾಂಸ್ಕೃತಿಕದಲ್ಲಿ ಒಂದು ಹೆಮ್ಮೆ ಇದ್ದಂಗೆ ನಮಗೆ ಅದು. ಅದು ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡ್ಬಾರ್ದು. ಸೊ ನಾವು ಮುಂದಿನ ಪೀಳಿಗೆಯಲ್ಲೂ ಕೂಡ ನಾವು ರಾಮಾಯಣ ಮಹಾಭಾರತನ ಮಕ್ಕಳಿಗೆ ಹೇಳ್ಕೊಡೋಣ. ಕೆಲವೊಂದು ನನ್ನ ಅನಿಸಿಕೆಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ನನ್ನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೆಲವೊಂದು ವೀಡಿಯೋಸನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ಸೆಂಡ್ ಮಾಡ್ತೀನಿ ಅದನ್ನು. ಸೊ ಕೆಲವೊಂದು ಫೋಟೋ ಕೂಡ ನಾವು ಕಲೆಕ್ಟ್ ಮಾಡ್ಕೊಂಡಿರೋ ಫೋಟೋನ ನಿಮಗೆ ಸೆಂಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಸೊ ಆಲ್ರೆಡಿ ಫೋಟೋ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. So thank you for watching my videos.